ಒಂದ್ ಕಡೆ ಕ್ಯಾರಮಲ್ ಪಾಪ್ಕಾರ್ನ್ ಕುರಿತು ಹೇಳಿಕೆ ನೀಡಿ ವ್ಯಂಗ್ಯಕ್ಕೆ ಗುರಿಯಾದ್ರೆ, ಮತ್ತೊಂದು ಕಡೆ ಬಳಸಿದ ಕಾರುಗಳ ಮಾರಾಟದ ಮೇಲೇನೂ 18%ರಷ್ಟು ತೆರಿಗೆ ವಿಧಿಸಿ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಜನರ ಟೀಕೆಗೆ ತುತ್ತಾಗಿದ್ದಾರೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಜಿಎಸ್ಟಿ ಕೌನ್ಸಿಲ್ ವಿವಿಧ ರೀತಿಯ ಪಾಪ್ಕಾರ್ನ್ಗೆ ವಿಭಿನ್ನ ತೆರಿಗೆ ದರಗಳನ್ನು ಘೋಷಿಸಿದ ನಂತರ ಸಾಮಾಜಿಕ ಮಾಧ್ಯಮಗಳು ವ್ಯಂಗ್ಯ ಹಾಗೂ ಟೀಕೆಯಿಂದಾನೇ ತುಂಬಿ ಹೋಗಿದೆ. ಇದೇ ವೇಳೆ ಕಾಂಗ್ರೆಸ್ ರಾಜ್ಯಸಭಾ ಸಂಸದ Imran Pratapgarhi ಈ ವರ್ಷದ ಫೆಬ್ರವರಿಯಲ್ಲಿ ಬಜೆಟ್ ಕುರಿತು ನೀಡಿದ ಭಾಷಣ ಈಗ ವೈರಲ್ ಆಗಿದೆ. ನಮ್ಮ ದೇಶದಲ್ಲಿ ಹಾಲು ದುಬಾರಿ ಮತ್ತು ರಕ್ತ ಅಗ್ಗವಾಗಿದೆ ಅಂತ ಹೇಳ್ತಾ ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸುವ ಭಾಷಣ ಬಹಳ ವೈರಲ್ ಆಗಿದೆ. ಸಿನಿಮಾಗಳನ್ನ ತೆರಿಗೆ ಮುಕ್ತ ಮಾಡುವ ಸರ್ಕಾರ ಹೆಣದ ಬಟ್ಟೆ ಮೇಲೂ ಜಿಎಸ್ಟಿ ವಿಧಿಸತ್ತೆ ಅಂತ ಇಮ್ರಾನ್ ತಮ್ಮ ಭಾಷಣದಲ್ಲಿ ಹೇಳಿದ್ರು. ಇದೀಗ ಈ ಭಾಷಣ ವೈರಲ್ ಆಗಿದೆ. ಇಮ್ರಾನ್ ಅವರ ಕಾವ್ಯಾತ್ಮಕ ಶೈಲಿ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
अरे ये फिल्में टैक्स फ्री करने वाले लोग कफन तक पर जीएसटी लगा रहे हैं और ये गरीबों की बात करते हैं। आटा, चावल, दूध, दही, पनीर, छाछ, सब चीज पे जीएसटी। आप अमीरों के कर्जे माफ कर रहे हैं, उद्योगपतियों के कर्जे माफ कर रहे हैं, और यहां स्थिति यह हो गई है कि जो मिडिल क्लास, उसकी जो रोजमर्रा की जरूरत की चीजें हैं उस तक पर आपने जीएसटी लगा रखी है। आप फिल्में टैक्स फ्री करते हैं लेकिन स्टूडेंट्स के प्रतियोगी परीक्षाओं के फॉर्म की फीस नहीं माफ कर सकते। आपको बाकी जगहों पर टैक्स लेना है, हर जगह टैक्स लेना है। मिडिल क्लास से आपका कोई रिश्ता नहीं। मिडिल क्लास तो आपसे कह रहा है कि मोहब्बत भाईचारे के दीवाने दिन ही लौटा दो, वो सस्ती दाल सब्जी के सुहाने दिन ही लौटा दो, ये अच्छे दिन तो अंबानी अडानी को मुबारक हो, हमें ऐसा करो साहेब पुराने दिन ही लौटा दो। कीमत तो बहुत बढ़ गई शहरों में धान की, लेकिन विदा ना हो सकी बेटी किसान की। मौका मिला तो लोगों ने कुर्सी के वास्ते तस्वीर ही बिगाड़ दी हिंदुस्तान की।
ಸಂಸತ್ತಿನ ಬಜೆಟ್ ಅಧಿವೇಶನದ ಚರ್ಚೆಯ ವೇಳೆ ಮಾತಾಡಿದ್ದ ಕಾಂಗ್ರೆಸ್ ರಾಜ್ಯಸಭಾ ಸಂಸದ Imran Pratapgarhi ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕಾವ್ಯಾತ್ಮಕವಾಗಿ ಗುರಿಯಾಗಿಸಿದ್ರು. ಮಧ್ಯಂತರ ಬಜೆಟ್ ಬಗ್ಗೆ ಕಾಂಗ್ರೆಸ್ ಸಂಸದರು ಪ್ರಧಾನಿ ಮೋದಿ ಮತ್ತು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಫೆಬ್ರವರಿಯಲ್ಲಿ ತೀವ್ರ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಸಂಸದರು ಈ ಬಜೆಟ್ ಅನ್ನ ಶ್ರೀಮಂತರು ಶ್ರೀಮಂತರಿಗಾಗಿ ಮಾಡಿದ ಬಜೆಟ್ ಅಂತ ಹೇಳಿದ್ರು ಮತ್ತು ಬಡವರು, ನಿರುದ್ಯೋಗಿಗಳು ಮತ್ತು ಯುವಕರಿಗೆ ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರು. ಹಳೆಯ ಪಿಂಚಣಿ ಮರುಸ್ಥಾಪನೆಗೆ ಆಗ್ರಹಿಸಿದವರಿಗೆ ಏನನ್ನೂ ನೀಡಿಲ್ಲ, ವರ್ಷಗಳಿಂದ ಆಶ್ರಯ ಬಯಸಿದವರಿಗೆ ಬಜೆಟ್ನಲ್ಲಿ ಏನನ್ನೂ ಕೊಟ್ಟಿಲ್ಲ ಅಂತ ಅವರು ಹೇಳಿದ್ರು. ಯಾವ ದೇಶ ಮಾಡ್ತಿದೀಯಾ, ಲೂಟಿ ಮಾಡಿ ದುಡ್ಡನ್ನ ಮಾಡ್ತಿದೀಯಾ ಅಂತ ಕಾವ್ಯಾತ್ಮಕ ರೀತಿಯಲ್ಲಿ ಅವರು ಸರ್ಕಾರವನ್ನ ಗುರಿಯಾಗಿಸಿದ್ರು. ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಬಡವರ ಮನೆಗಳ ಮೇಲೆ ಬುಲ್ಡೋಜರ್ಗಳು ಓಡ್ತಿವೆ ಅಂತಾನೂ ಅವರು ರಾಜ್ಯಸಭೆಯಲ್ಲಿ ಹೇಳಿದ್ರು. 2022ರಲ್ಲಿ ಎಲ್ರಿಗೂ ಶಾಶ್ವತ ಮನೆ ನೀಡೋದಾಗಿ ಭರವಸೆ ನೀಡಲಾಗಿತ್ತು. ಆದರೆ ಬಿಜೆಪಿ ಆಡಳಿತದ ರಾಜ್ಯಗಳ ಸರ್ಕಾರಗಳು ಬಡವರ ಮನೆಗಳ ಮೇಲೆ ಬುಲ್ಡೋಜರ್ಗಳನ್ನ ಚಲಾಯಿಸುವ ಮೂಲಕ ಮನೆಗಳನ್ನ ಕಿತ್ಕೊಳ್ತಿವೆ ಅಂತ ಸಂಸದ Imran Pratapgarhi ಆರೋಪಿಸಿದ್ರು. ಉತ್ತರ ಪ್ರದೇಶ, ಅಸ್ಸಾಂ, ಮಧ್ಯಪ್ರದೇಶ, ಜಮ್ಮು ಮತ್ತು ಕಾಶ್ಮೀರ ಮೊದಲಾದ ರಾಜ್ಯಗಳಲ್ಲಿ ಬಿಜೆಪಿ ಸರ್ಕಾರದ ಬುಲ್ಡೋಜರ್ಗಳು ಜನರ ಮನೆಗಳ ಮೇಲೆ ಓಡ್ತಿವೆ ಅಂತ ಅವರು ಹೇಳಿದ್ರು. ಯುವಕರ ನಿರುದ್ಯೋಗದ ಬಗ್ಗೆನೂ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡಿದ್ದ ಅವರು, ನಮ್ಮ ನಾಡಿನಲ್ಲಿ ಜನಜೀವನ ಹದಗೆಟ್ಟಿದೆ, ನಮ್ಮ ದೇಶದಲ್ಲಿ ಹಾಲು ದುಬಾರಿ, ರಕ್ತ ಅಗ್ಗ ಅಂತ ಹೇಳಿದ್ರು. ಸಾರ್ವಜನಿಕ ಕಾಳಜಿಯ ವಿಷಯಗಳ ಬಗ್ಗೆ ಸರ್ಕಾರ ಗಂಭೀರವಾಗಿಲ್ಲ ಅಂತಾನೂ ಅವರು ಆರೋಪಿಸಿದ್ರು. ಸಾರ್ವಜನಿಕ ಕಾಳಜಿಯ ಎಲ್ಲ ವಿಷಯಗಳಿಗೂ ಮೋದಿ ಸರ್ಕಾರಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಅವರು ಹೇಳಿದ್ರು.
ಕಳೆದ 10 ವರ್ಷಗಳಲ್ಲಿ ನೀಡಿದ ಭರವಸೆಗಳು ಸುಳ್ಳಾಗಿವೆ ಅಂತ ಅವರು ಆರೋಪಿಸಿದ್ರು. ಇನ್ನು ಸರ್ಕಾರ ಬಜೆಟ್ನಲ್ಲಿ ಪೊಳ್ಳು ಭರವಸೆ ನೀಡಿದೆ ಅಂತ ಅವರು ಆರೋಪಿಸಿದ್ರು. ಬಡವರ ಬಗ್ಗೆ ಮಾತಾಡುವ ಸರ್ಕಾರ ಸಾಮಾನ್ಯ ಜನರ ಆಹಾರ ಪದಾರ್ಥಗಳಾದ ಹಿಟ್ಟು, ಅಕ್ಕಿ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ಮೈದಾ ಮುಂತಾದವುಗಳ ಮೇಲೆ ಜಿಎಸ್ಟಿ ಹೇರಿದೆ. ತೆರಿಗೆ ಮುಕ್ತ ಸಿನಿಮಾ ಮಾಡೋರು ಕಫನ್ ಮೇಲೆ ಜಿಎಸ್ಟಿ ಸಂಗ್ರಹಿಸುತ್ತಿದ್ದಾರೆ ಅಂತ ಇಮ್ರಾನ್ ಹೇಳಿದ್ರು. ಬಜೆಟ್ನಲ್ಲಿ ಸರ್ಕಾರ ಪೊಳ್ಳು ಭರವಸೆಗಳನ್ನ ನೀಡ್ತಿದೆ ಅಂತ ಆರೋಪಿಸಿದ ಅವರು, ಮೌಲಾನಾ ಆಜಾದ್ ರಾಷ್ಟ್ರೀಯ ಫೆಲೋಶಿಪ್ ಮುಚ್ಚುವ ವಿಷಯವನ್ನ ಪ್ರಸ್ತಾಪಿಸಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಮಧ್ಯಮ ವರ್ಗದ ಸಮಸ್ಯೆಯನ್ನ ಪ್ರಸ್ತಾಪಿಸಿದ ಅವರು, ಸರ್ಕಾರ ಚಲನಚಿತ್ರಗಳನ್ನ ತೆರಿಗೆ ಮುಕ್ತಗೊಳಿಸತ್ತೆ, ಆದರೆ ವಿದ್ಯಾರ್ಥಿಗಳ ಸ್ಪರ್ಧಾತ್ಮಕ ಪರೀಕ್ಷೆಯ ಶುಲ್ಕವನ್ನ ಮನ್ನಾ ಮಾಡ್ತಿಲ್ಲ. ಸರ್ಕಾರ ಪುಸ್ತಕಗಳ ಮೇಲೂ ಜಿಎಸ್ಟಿ ಹೇರಿದೆ ಅಂತ ವಾಗ್ದಾಳಿ ನಡೆಸಿದ್ರು. ಈ ಹಳೆಯ ಭಾಷಣ ಇದೀಗ ಮತ್ತೆ ವೈರಲ್ ಆಗಿದ್ದು, ಪಾಪ್ಕಾರ್ನ್ ಮತ್ತು ಹಳೆ ಕಾರುಗಳ ಮೇಲೆ ಜಿಎಸ್ಟಿ ವಿಧಿಸೋಕ್ ಹೊರಟಿರುವ ಹೊತ್ತಲ್ಲಿ ಸರ್ಕಾರಕ್ಕೆ ಮತ್ತೊಮ್ಮೆ ಏಟು ಕೊಡ್ತಾ ಇರೋ ಹಾಗಿದೆ. ಜಿಎಸ್ಟಿ ಕೌನ್ಸಿಲ್ ನಿರ್ಧಾರದ ಪ್ರಕಾರ ಪ್ಯಾಕ್ ಮಾಡಲಾದ ಉಪ್ಪು ಮತ್ತು ಮಸಾಲೆಗಳೊಂದಿಗೆ ಬೆರೆಸಿದ ರೆಡಿ ಟು ಈಟ್ ಪಾಪ್ಕಾರ್ನ್ಗೆ 12% ತೆರಿಗೆ ವಿಧಿಸಲಾಗುತ್ತೆ. ಆದರೆ ಅದೇ ವೇಳೆ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಮೇಲೆ 18%ರಷ್ಟು ತೆರಿಗೆ ಇರಲಿದೆ. ಇದಲ್ಲದೆ ಜಿಎಸ್ಟಿ ಕೌನ್ಸಿಲ್ ಹಳೆಯ ಮತ್ತು ಬಳಸಿದ ವಾಹನಗಳ ಮಾರಾಟದ ಮೇಲಿನ ತೆರಿಗೆಯನ್ನ 12%ರಿಂದ 18%ಕ್ಕೆ ಹೆಚ್ಚಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.